Hi hello friends, welcome back to our channel. ಸ್ನೇಹಿತರೆ, ಕನ್ನಡ ಕಿರುತೆರೆ ಲೋಕದ ನಟಿ Vaishnavi Gowda ಎಲ್ಲರ ಹಾರ್ಟ್ ಫೇವ್ರೇಟ್ ಅಂತ ಹೇಳಬಹುದು. ಎಷ್ಟೋ ಪಡ್ಡೆ ಹುಡುಗರ ಡ್ರೀಮ್ ಗರ್ಲ್ ಆಗಿದ್ದಂತಹ Vaishnavi Gowda ಅಗ್ನಿಸಾಕ್ಷಿಯ ಸನ್ನಿಧಿಯಾಗಿ ಎಲ್ಲರ ಮನಸ್ಸನ್ನ ಕದ್ರು. ಅದಾದ ನಂತರ ಸೀತಾರಾಮ ಧಾರಾವಾಹಿಯಲ್ಲಿ ಸೀತೆಯಾಗಿ ಎಲ್ಲರಿಗೂ ಸಖತ್ ಇಷ್ಟವಾಗಿ ಹೋಗ್ತಾರೆ. ಅದಾದ ನಂತರ ಅವರು ಸುದ್ದಿಯಾಗಿದ್ದೇ ಅವರ ಮದುವೆ ವಿಚಾರಕ್ಕೆ. ಹೌದು, ದಿಢೀರಂತ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಂತಹ ವೈಷ್ಣವಿ ಇದೀಗ ಮದುವೆಯನ್ನ ಗುಟ್ಟಾಗಿ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಮದುವೆ ಯಾವಾಗಾಯಿತು, ಅಭಿಮಾನಿಗಳಿಗೆ ಮದುವೆ ದಿನಾಂಕವನ್ನ ಯಾಕೆ ಪ್ರಕಟಿಸಿಲ್ಲ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಈ ನಟಿ ಹಾಗೂ ಅವರ ಗಂಡನಿಗೆ all the best, happy married life ಅಂತ ಕಮೆಂಟ್ ಮಾಡುವ ಮೂಲಕ ವಿಶ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡದ ನಟಿ Vaishnavi Gowda ಅವರು ಈ ಹಿಂದೆ ಮದುವೆ ವಿಚಾರಕ್ಕೆ ಸಿಕ್ಕಾಪಟ್ಟೆ ಸುದ್ದಿಯಾದ್ರು. ಅದಾದ ನಂತರ ಎಲ್ಲದರಿಂದ ದೂರ ಉಳಿದಂತಹ ನಟಿ ಮತ್ತೆ ಕಾಣಿಸ್ಕೊಂಡಿದ್ದೆ ಸೀತಾರಾಮ ಧಾರಾವಾಹಿಯಲ್ಲಿ ಸೀತೆಯಾಗಿ. ಇದೀಗ ಮದುವೆ ದಿನಾಂಕವನ್ನ ಯಾರಿಗೂ ಕೂಡ ಹೇಳ್ದೇರನೆ ಮದುವೆಯನ್ನ ಮಾಡ್ಕೊಂಡಿದ್ದಾರೆ. ಹೌದು, ಅಭಿಮಾನಿಗಳಿಗೆ ರಾತ್ರೋರಾತ್ರಿ ಅತಿ ದೊಡ್ಡ ಸರ್ಪ್ರೈಸ್ ಅನ್ನ ನೀಡಿದ್ದು. ಅದೇ ರೀತಿ ಇದೀಗ ಶಾಸ್ತ್ರಗಳನ್ನ ದಿಢೀರಂತ ಆರಂಭಿಸಿರ್ತಕ್ಕಂಥ ನಟಿ ಮದುವೆಯ ದಿನಾಂಕವನ್ನ ಕೂಡ ಎಲ್ಲಿಯೂ ಪ್ರಕಟಿಸಿರ್ಲಿಲ್ಲ. ನಿಮ್ಮ ಮದುವೆ ಯಾವಾಗ ಅಂತ ಅಭಿಮಾನಿಗಳು ಕೇಳ್ತಾ ಇದ್ರು ಕೂಡ ಆ ಪ್ರಶ್ನೆಗಳಿಗೆ ನಟಿ ಉತ್ತರಿಸಿರ್ಲಿಲ್ಲ. ಚಿತ್ರಲೋಕದ ಕೆಲವರಿಗೆ ಮತ್ತು ಸಮೀಪದವರಿಗೆ ಮಾತ್ರ ನಟಿಯ ಮದುವೆಯ ದಿನಾಂಕ ಗೊತ್ತಿತ್ತೆ ವಿನಃ ಅವರ ವಿವಾಹ ಪೂರ್ವ ಕಾರ್ಯ ಆರಂಭವಾದಾಗಲೇ ಎಲ್ಲರೂ ಅಚ್ಚರಿಗೊಂಡಿದ್ರು. ಅಷ್ಟಕ್ಕೂ ನಟಿಯ ಮದುವೆ ಯಾವಾಗ ಅಂತ ಕೆಲ ವರ್ಷಗಳಿಂದ ತಲೆ ತಿಂತಿದ್ದ ಫ್ಯಾನ್ಸ್ಗೆ ಶಾಕ್ ಕೊಟ್ಬಿಟ್ಟಿದ್ದಾರೆ. ಯಾವುದೇ ಪೂರ್ವ ಸೂಚನೆಯೇ ಇಲ್ಲದೆ ದಿಢೀರ್ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಸಾಮಾನ್ಯವಾಗಿ ನಟಿಯರು ತಮ್ಮ ಎಂಗೇಜ್ಮೆಂಟ್, ಮದುವೆ ಅಂದ್ರೆ ವರ್ಷದ ಮೊದಲೇ ಭರ್ಜರಿ ಸದ್ದು ಮಾಡ್ತಾರೆ. ಅವರ ಕಾರ್ಯಕ್ರಮಗಳು ಕೂಡ ಧೂಮ್ ಧಾಮ್ ಅಂತ ನಡೆಯುತ್ತೆ. ಆದರೆ ಯಾವುದೇ ಸೂಚನೆ ಕೊಡದೆ ವೈಷ್ಣವಿಯವರು ಸೀಕ್ರೆಟ್ ಆಗಿ ಎಂಗೇಜ್ಮೆಂಟ್ ಆಗಿದ್ದು ಯಾಕೆ ಅನ್ನುವ ಪ್ರಶ್ನೆ ಹಲವರನ್ನ ಕಾಡ್ತಿತ್ತು. ಇದೀಗ ಎಂಗೇಜ್ಮೆಂಟ್ ರೀತಿಯಲ್ಲಿಯೇ ಮದುವೆಯ ಬಗ್ಗೆಯೂ ನಟಿ ಮೊದಲೇ ಹೇಳದೇ ಇರೋದಕ್ಕೆ ಕಾರಣ ಇದೆ. ಅದೇ ಈ ಹಿಂದೆ ನಟಿಯ ಕುರಿತು ನುಡಿದ ಭವಿಷ್ಯ ಎನ್ನಲಾಗ್ತಿದೆ. Vaishnavi Gowda ಅವರು ಮದುವೆ ದಿನಾಂಕವನ್ನ ಗುಟ್ಟಾಗಿರೋದಕ್ಕೂ ಸಂಬಂಧ ಇದೆಯಾ ಅನ್ನುವ ಸಂಶಯ ಹುಟ್ಟುಹಾಕಿದೆ. ಈ ಹಿಂದೆ ವೈಷ್ಣವಿ ಅವರು ಟ್ಯಾರೋ ಕಾರ್ಡ್ ತಜ್ಞರಾದ ಜಯಶ್ರೀ ಅವರ ವಿಡಿಯೋವೊಂದನ್ನು ಯೂಟ್ಯೂಬ್ನಲ್ಲಿ ಶೇರ್ ಮಾಡ್ಕೊಂಡಿದ್ರು. ಟ್ಯಾರೋ ಕಾರ್ಡ್ ರೀಡಿಂಗ್ ಕಾರ್ಟೋಮೆನ್ಸಿಯ ಒಂದು ರೂಪವಾಗಿದೆ. ಅದರ ಮೂಲಕ ಹಿಂದಿನ, ವರ್ತಮಾನ ಅಥವಾ ಭವಿಷ್ಯದ ಬಗ್ಗೆ ಒಳನೋಟವನ್ನು ಪಡಿಬಹುದು. ಇದು ಬಹಳ ಅನಾದಿ ಕಾಲದಿಂದಲೂ ಕೂಡ ರೂಢಿಯಲ್ಲಿರುತ್ತೆ. ಅದರ ಮೂಲಕ ವೈಷ್ಣವಿಯವರ ಭವಿಷ್ಯವನ್ನ ಜಯಶ್ರೀ ಅವರು ಹೇಳಿದ್ರು. ಈ ಸಂದರ್ಭದಲ್ಲಿ ವೈಷ್ಣವಿಯವರು ತಮ್ಮ ಮದುವೆ ಹುಡುಗ ಯಾರು, ಯಾವ ರೀತಿ ಇರ್ತಾನೆ ಇತ್ಯಾದಿಗಳ ಬಗ್ಗೆ ಕೇಳಲು ಉತ್ಸುಕರಾಗಿದ್ರು. ಆದರೆ ಈ ಬಗ್ಗೆ ಜಯಶ್ರೀ ಅವರು ಸ್ಪಷ್ಟವಾಗಿ ಯಾವುದೇ ಮಾಹಿತಿ ನೀಡಿರಲಿಲ್ಲ. ಆದರೆ ಮದುವೆ ವಿಷಯದಲ್ಲಿ ಎಚ್ಚರಿಕೆಯನ್ನಂತೂ ನೀಡಿದ್ರು. ಅದರಲ್ಲಿ ಈಗ ಗಮನ ಸೆಳೀತಾ ಇರೋದು ಏನಂದ್ರೆ, ಜಯಶ್ರೀ ಅವರು ನಿಮ್ಮ ಗುಟ್ಟನ್ನ ಯಾರ ಬಳಿಯೂ ಹೇಳ್ಕೊಳ್ಬೇಡಿ, ಅದು ಮದುವೆಯದ್ದೇ ಆಗಿರಬಹುದು, ಏನಾದರೂ ಆಗಿರಬಹುದು, ಏನೇ ಆದರೂ ಹೊಸತ್ ಮಾಡೋದಿದ್ರೆ ಯಾರಿಗೂ ಹೇಳಬೇಡಿ ಅಂತಿದ್ರು. ರಿಲೇಶನ್ಶಿಪ್ಗೆ ತುಂಬ ಟೈಮ್ ಕೊಡಿ, ಮೊದಲು ನಿಮ್ಮ ಮನಸ್ಸನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಆಮೇಲೆ ಮುಂದುವರಿರಿ ಅಂತ ಮದುವೆಯ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಸೊ ಈ ಒಂದು ಎಚ್ಚರಿಕೆ ಇದೀಗ ಎಲ್ಲವನ್ನ ಕೂಡ ಗುಟ್ಟಾಗಿ ಮಾಡ್ಕೊಳ್ಳಿಕ್ಕೆ ಕಾರಣ ಆಯಿತು ಅನ್ನೋದು ಹಲವರ ವಾದ.
ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.